ಜೌರ್ಗಿ ಪುರಸಭೆಯಲ್ಲಿ ಹಲವು ವರ್ಷಗಳ ಕಾಲ ಪೌರ ಕಾರ್ಮಿಕರು ಇಡೀ ಜೌರ್ಗಿ ನಗರದ ವಲಸನ್ನು ಸ್ವಚ್ಛಗೊಳಿಸಿದ್ದಾರೆ ಆದರೆ ಪುರಸಭೆಯ ಅಧಿಕಾರಿಗಳು ಅವಶ್ಯಕತೆ ಇದ್ದಾಗ ದುಡಿಸಿಕೊಂಡು ಕೆಲಸ ಖಾಯಂ ಆಗುವ ಸಂದರ್ಭದಲ್ಲಿ ಕೆಲಸದಿಂದ ತೆಗೆದಿದ್ದಾರೆ ಅಷ್ಟೇ ಅಲ್ಲ ಸದ್ರಿ ಪೌರ ಕಾರ್ಮಿಕರ ದಾಖಲಾತಿಗಳನ್ನು ಸರಿಯಾಗಿ ನಿರ್ವಹಿಸದೆ ಇವರನ್ನು ನ್ಯಾಯಯುತ ಕೆಲಸದ ಹಕ್ಕಿಗೆ ಜೊತೆ ಬರುವಂತೆ ಮಾಡಿ ಇವರೆಲ್ಲ ಬದುಕಿಗೆ ಬೀದಿಗೆ ಬರುವಂತೆ ಮಾಡಲಾಗಿದೆ ಈ ಹಿನ್ನೆಲೆಯಲ್ಲಿ ದಲಿತ ಸಂಘಟನೆ ಸಮಿತಿ ಇದನ್ನು ತೀವ್ರವಾಗಿ ಖಂಡಿಸುತ್ತಾ ಇದೇ ಮೇ ಇಪ್ಪತ್ತಾರರಂದು ಜೋಗಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಿಂದ ಮೆರವಣಿಗೆಯನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭಿಸಿ ಬಸವೇಶ್ವರ ವೃತ್ತದ ಬಳಿ ಪ್ರತಿಭಟನೆ ನಡೆಸಲಾಗುವುದು ಎಂದು ದಲಿತ ಸಂಘಟನೆ ಸಮಿತಿ ಜೋಗ್ಯ ವತಿಯಿಂದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಅಧಿಕಾರಿಗಳು ವರ್ಷದಿಂದ ಕೆಲಸ ಮಾಡಿದ್ರೆ ಸರ್ ನಮಗ ಮೊದಲ ಎರಡ್ ಸಾವಿರಲಿಂದ ಪಗಾರ ಕೊಟ್ಕೊತ ಬಂದರಿ ವರ್ಷ ಸಂ ಮಾಡಿರಿ ಅಲ್ಲಿಂದ ಮತ್ತ್ ಮೂರ್ ಸಾವಿರ ಕೊಟ್ರಿ ಕೊಟ್ರ ಕುಡ್ಲಿ ಏಟನ ಕೊಡ್ಲಿ ಒಟ್ಟ ಕೆಲ್ಸಕ್ಕೆ ಹತ್ತಿರ ಸಾಕ್ರಿ ಸರ ನಮಗ್ ಮುಂದ್ರ ಆದೇತು ಆಶಲಿಂದ ಮಾಡಿವ್ರಿ ಅಂದ್ರ ಭಿ ಯಾವ್ದೇ ದಾಖಲತೆ ಇಲ್ಲ ಅಂತ ಹೇಳಿ ನಮಗ ಹೊರ್ಗ್ ಹಾಕ್ಯಾರೀ ಚಿಪ್ ಅಪ್ಸರ್ ನಾಕೈತಿ ಚಿಪ್ ಅಫರ್ ಬರ್ಲಿ ಅದ್ರ ಅವ್ರ ಮಾಡ್ರಂತ ಅವ್ರ ಮೇಲೆ ಹಾಕೋರು ಇವ್ರು ಮಾಡ್ರಂತ ಇವ್ರ ಮೇಲೆ ಹಾಕಿ ಇಲ್ಲಿ ತನಕ ತಂದಾರಿ ಸರ ಈಗ ಮೂರ್ ತಿಂಗಳ ಐತ್ರಿ ನಾವ್ ಧರಣಿ ಸತ್ಯಾಗಾರ ಮಾಡಿ ಅಂದ್ರ ಭಿ ನಮ್ಗೆ ಯಾರು ರೆಸ್ಪಾನ್ಸ್ ಮಾಡಲ್ಲಾಗ್ಯಾರ ಎಮ್ ಎಲ್ ಎ ಸಾರ್ ಗಮನಕ್ಕೂ ಎಲ್ಲಾ ಶಾಸಕರ ಗಮನಕ್ಕೂ ಅದ್ರ ಅದ ಅಂದ್ರ ಭಿ ನಮ್ಗೆ ಏನು ಇದು ಮಾಡ್ಯಾರೀ ಸರ ನಾವ್ ಮಕ್ಳಿಗೆ ಮರಗಳ್ ತಗೊಂಡ್ ಬೀದಿ ಬಿದ್ದಿ ಅಂದ್ರ ಭಿ ನಮ್ಗೆ ಏನೂ ಕನಕರ ತೋರಲ್ಲಾಗ್ಯಾರೀ ಸರ್ ಇದಕ್ ನೀವೇ ನ್ಯಾಯ ಕೊಡಿಸ್ಬೇಕ್ರಿ ಅಧಿಕಾರಿಗಳು ನಮ್ ಮುಖಂಡ್ರ ಸಾಬ್ರು ನಮಗ್ ನೀವ್ ಅಂತ ಹೇಳ್ತಾರಿ ಈಗ ಅಂದ್ರನು ನಾವ್ ಏನ್ ಹೇಳ್ಬೇಕ್ರಿ ಮಾಡಿಲ್ಲ ಅಂತ ಹೇಳದ್ರಿ ಹಂಗ್ರಿ ಎಲ್ಲ ಹಾಜರಿ ತಗೊಂಡಾರಿ ಹಾಜರಿ ತಗೊಂಡಿನ್ ನಾಷ್ಟ ಕೊಟ್ಟಾರಿ ಪಗಾರ್ ಕೊಟ್ಟಾರಿ ಅಂದ್ರ ಬಿ ಬಟ್ಟಿ ಕೊಟ್ಟಾರಿ ಎಲ್ಲಾ ಬೂಟ್ ಕೊಟ್ಟಾರಿ ಎಲ್ಲಾ ಕ್ಯಾಪ್ ಕೊಟ್ಟಾರಿ ಎಲ್ಲಾ ಕೊಟ್ಟಾರಿ ಅಂದ್ರ ಭಿ ನೀವೇ ಎಲ್ಲಾ ಸೃಷ್ಟಿ ಮಾಡಿ ಹೇಳ್ತಾರಿ ಅಂದ್ರ ಭಿ ಇರ್ಲಕ ಅಂತ ನಾವ್ ಅಷ್ಟ ದಿನ ನಾಕ್ ವರ್ಷ ಇನ್ನೂ ಪುಕ್ಕ ದುಡ್ದಿರಿ ಹಂಗೆ ಕಷ್ಟ ಬಂದಾಗ ಅಷ್ಟೇ ಒಂದ್ ತಿಂಗ್ಳು ದರಡ್ ತಿಂಗ್ಳು ಅಷ್ಟೇ ಕೊಟ್ಟಾರಿ ನಮ್ಗ್ ಪಗಾರ ಇರ್ಲಿ ಈ ಕುಡ್ಲಿಕ್ ಮುಂದರೆ ಕೊಟ್ಟಾರ ಆಸಿಲಿನ ಮಾಡಿವ್ರಿ ಅಂದ್ರ ಬಿ ನಮ್ಗ್ ಈಗ ಪುರ ಹೊರಗ್ ಹಾಕಿ ನಾವ್ ಹೋರಾಟ ಯಾವ್ದ ನ್ಯಾಯ ಸಿಗಲ್ಲ ಮಾಡ್ತಾರ ನಾವ್ ನ್ಯಾಯ ಕೊಡಸ್ತಾರೋ ಏನ್ಯಾಯ ಸಾಯ್ ಹೊಡಿತಾರೋ ಇದು ಕೈಗೆ ಕಳೆದ ಎಪ್ಪತ್ತೇಳು ದಿವಸದಿಂದ ಜೇವರ್ಗಿ ತಾಲೂಕಿನ ಪುರಸಭೆ ಕಚೇರಿ ಅದ್ರ ಕಡೆ ಹದಿನಾರು ಜನ ಪೌರ ಕಾರ್ಮಿಕರು ತಮಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಚಳವಳಿ ಕೂತಿದ್ದಾರೆ ಅವ್ರದ್ದು ಡಿಮಾಂಡ್ ಇರ್ಸ ಇಷ್ಟೇ ನಾವು ಹತ್ತು ಹದಿನೈದು ವರ್ಷ ದುಡಿದ್ರು ಕೂಡ ನಮ್ಗೆ ಬೀದಿ ಮೇಲೆ ಬಿಟ್ಟಿರ್ತಕ್ಕಂಥ ಸರ್ಕಾರದ ವಿರುದ್ಧ ನಮ್ಮ ಅನ್ಯಾಯವನ್ನು ಸರಿಪಡಿಸಿ ನಮ್ಮ ಉದ್ಯೋಗ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಇಟ್ಕೊಂಡು ಕೂತಿದ್ದಾರೆ ಹಾಗಾಗಿ ಆ ಒಂದು ಬೇಡಿಕೆ ನಿರ್ಲಕ್ಷ್ಯ ಮಾಡಿರೋ ಕಾರಣಕ್ಕೆ ಇವತ್ತು ಇಡೀ ಜೇವರ್ಗಿ ತಾಲೂಕಿನ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಇಪ್ಪತ್ತಾರನೇ ತಾರೀಕು ದೊಡ್ಡ ಪ್ರಮಾಣದ ಹೋರಾಟವನ್ನು ಹಾಕೊಳ್ಳಿಕ್ಕೆ ಇದು ಬಯಸಿದ್ದಾರೆ ಅದು ಆ ಹೋರಾಟ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಜೇವರ್ಗಿ ನೇತೃತ್ವದಲ್ಲಿ ನಡೀತದೆ ಈ ಪೌರ ಕಾರ್ಮಿಕರ ಚಳವಳಿಯನ್ನು ಬೆಂಬಲಿಸಿ ಈ ಸಂದರ್ಭದಲ್ಲಿ ನಾವು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಶಾಸಕರಿಗೆ ಮತ್ತೆ ಉಸ್ತುವಾರಿ ಸಚಿವರಿಗೆ ಹೇಳ್ತಕ್ಕಂಥದ್ದು ಒಂದೇ ಮನವಿ ಮಾಡ್ಕೋದೇನು ಅಂತ ಹೇಳಿದ್ರೆ ಈ ಪೌರ ಕಾರ್ಮಿಕರು ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಇಡೀ ಜೇವರ್ಗಿ ನಗರವನ್ನು ಸ್ವಚ್ಛ ಮಾಡಿ ಇಡೀ ತಮ್ಮ ಬದುಕನ್ನ ಕಸದಲ್ಲಿ ಕೆಸರಲ್ಲಿ ಮಣ್ಣಲ್ಲಿ ಹೊಲಸಲ್ಲಿ ಇಟ್ಕೊಂಡು ರಾಡಿಯಲ್ಲಿ ಇಟ್ಕೊಂಡು ಜನರ ಬದುಕನ್ನ ಹಸನ ಮಾಡಿರ್ತಕ್ಕಂಥ ಈ ತಾಯಂದ್ರಿಗೆ ಅನ್ಯಾಯ ಮಾಡ್ಲಿಕ್ಕೆ ಹೋಗಬೇಡಿ ದಯವಿಟ್ಟು ಈ ಕಡೆ ಗಮನ ಹರಿಸ್ರಿ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ ಆ ಅಧಿಕಾರಿಗಳಿಗೆ ಶಿಕ್ಷೆ ಆಗ್ಲಿ ಆದ್ರೆ ಎಲ್ಲ ಕ್ಲೀನ್ ಮಾಡಿರ್ತಕ್ಕಂಥ ಇಡೀ ನಗರವನ್ನ ಸ್ವಚ್ಛ ಮಾಡಿರ್ತಕ್ಕಂಥ ಈ ಹದಿನಾರು ಜನ ಪೌರ ಕಾರ್ಮಿಕರಿಗೆ ಯಾವ ಕಾರಣಕ್ಕೆ ಶಿಕ್ಷೆ ಆಗಿದೆ ಅಂತ ಶಿಕ್ಷೆ ಆಗ್ತಾ ಇದೆ ಅಂತಕ್ಕಂತ ವಿಷಯನ ನೀವು ನಮಗೆ ಹೇಳ್ಬೇಕು ಅಂತಕ್ಕಂತ ಇದನ್ ಮಾಡ್ತೇವೆ ಇದೇ ಸಂದರ್ಭದಾಗೆ ಇದೇನು ತಾಯಂದ್ರ ಇದಾರೆ ತಾಯಂದ್ರು ಬಿಸಿಲು ಅಂದನೆ ಗಾಳಿ ಅಂದನೆ ಮಳೆ ಅಂದರೆ ಎಪ್ಪತ್ತೇಳು ದಿವಸದಿಂದ ಜೇವರಿಗೆ ಪುರಸಭೆ ಕಚೇರಿಯಲ್ಲಿ ನಿಂತಿದ್ದಾರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಮಾನವೀಯತೆ ಅಂತಕ್ಕಂಥದ್ದು ಏನಾದ್ರೂ ಇದೆಯಾ ಈ ಆಡಳಿತಕ್ಕೆ ಅಂತಕ್ಕಂಥ ಪ್ರಶ್ನೆ ಈ ಸಂದರ್ಭದಲ್ಲಿ ಮಾಡ್ತೀವಿ ಹಾಗಾಗಿ ಈ ಕೂಡ್ಲೇನೆ ಇರ್ತಕ್ಕಂಥ ದಾಖಲೆಗಳು ಏನು ಮಾಹಿತಿ ಹಕ್ಕಿ ಕಾಯ್ದೆ ಅಡಿಯೊಳಗೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ದಾಖಲೆಗಳನ್ನು ತಗೊಂಡಿದೀವಿ ಆ ಇರೋ ಲಭ್ಯ ಇರತಕ್ಕಂಥ ದಾಖಲೆಗಳ ಆಧಾರದ ಮೇಲೆ ಮಾನವೀಯತೆ ಆಧಾರದ ಮೇಲೆ ಅದು ಎಲ್ಲಕ್ಕಿಂತ ಮುಖ್ಯವಾಗಿ ಇವರೇನು ಹಿಂದೆ ಕೆಲಸ ಮಾಡಿದ್ದಾರೆ ಅದನ್ನು ಪರಿಗಣಿಸಿ ಈ ಕೂಡಲೇ ಅವರಿಗೆ ನೇಮಕಾತಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಪರವಾಗಿ ಎಪ್ಪತ್ತೆಂಟು ಎಂಬತ್ತು ದಿವಸಗಳ ಕಾಲ ನಮ್ಮ ಪುರಸಭೆಯ ನೌಕರರ ಒಂದು ಹೋರಾಟ ನಡೀತಾ ಇದೆ ಆ ಹೋರಾಟಕ್ಕೆ ಯಾವ ಅಧಿಕಾರಿ ಆಗಲಿ ಯಾವ ತಾಲೂಕು ಆಡಳಿತ ಆಗ್ಲಿ ಜಿಲ್ಲಾ ಆಡಳಿತ ಆಗ್ಲಿ ಇಲ್ಲಿವರೆಗೂ ಸ್ಪಂದನೆ ಮಾಡಿಲ್ಲ ಈ ಒಂದು ವಿಷಯವನ್ನ ನಮ್ಮ ಗಮನಕ್ಕೆ ಬಂದ ನಂತರ ನಾವು ಶಾಸಕರ ಗಮನಕ್ಕೆ ತಂದಿದ್ದೇವೆ ಶಾಸಕರು ಕೂಡ ಇದ್ರ ಬಗ್ಗೆ ಸಮಾಲೋಚನೆ ಮಾಡಿದ್ದಾರೆ ಆದ್ರೆ ನಮ್ಮ ಪಟ್ಟಣ ಪಂಚಾಯತ್ ಇರತಕ್ಕಂತ ಏನು ಒಂದು ಅಧಿಕಾರಿಗಳಿದ್ದಾರೆ ಆ ಅಧಿಕಾರಿಗಳು ಬಹಳಷ್ಟು ಅವ್ರ ಮೈ ಏನ ಅವ್ರ ಚರ್ಮ ಹೆಂಗಿದೆ ಅಂತಂದ್ರ ದಪ್ಪ ಕ್ವಾಣಿನ್ ಚರ್ಮ ಇದ್ದಂಗಿದೆ ಅವ್ರು ಯಾರನ್ನು ಕೂಡ ಹ್ಯುಮ್ಯಾನಿಟಿಲು ಗೊತ್ತಿಲ್ಲ ಮತ್ತೆ ಏನು ಅಂತಾರಲ್ಲ ಕಾಳಜಿಲು ಗೊತ್ತಿಲ್ಲ ಆ ಕಾರಣಕ್ಕಾಗಿ ನಾವು ಎಲ್ಲಾ ಹೆಣ್ಮಕ್ಳ ಕಣ್ಣೀರನ್ನು ನೋಡಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಜೊತೆಗೆ ರಾಜಕಾರಣಿಗಳು ಮತ್ತೆ ಸಮಾಜದವರು ಪ್ರಗತಿಪರ ವಿಚಾರ ವಿಚಾರವಂತರು ಎಲ್ಲರೂ ಸೇರಿ ಇದರ ಹೋರಾಟಕ್ಕೆ ಬೆಂಬಲವಾಗಿ ನಿಂತು ಎಲ್ಲಿ ಈ ಒಂದು ಸಮಸ್ಯೆಗೆ ಪರಿಹಾರ ಹುಡುಕಬೇಕಂತ ಹೇಳ್ಬಿಟ್ಟು ಬಹಳಷ್ಟು ಒಂದು ತೀರ್ಮಾನವನ್ನು ಮಾಡಿದ್ದೇವೆ ಈ ತೀರ್ಮಾನದ ಜೊತೆ ಜೊತೆಗೆ ಇಪ್ಪತ್ತಾರನೇ ತಾರೀಕು ನಾವು ದೊಡ್ಡ ಪ್ರಮಾಣದ ಒಂದು ಹೋರಾಟವನ್ನು ಇಟ್ಟುಕೊಂಡಿದ್ದೇವೆ ರಸ್ತಾರೂ ಇಟ್ಟುಕೊಂಡಿದ್ದೇವೆ ಒಂದ್ ವೇಳೆ ಈ ಒಂದು ಹೋರಾಟಕ್ಕೂ ಕೂಡ ಏನಾದರೂ ಬಗ್ಗದೆ ಇದ್ದಾಗ ಇನ್ನು ಇದಕ್ಕಿಂತ ಹಂತ ಹಂತವಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ ಅದ್ರ ಜೊತೆಗೆ ಇಪ್ಪತ್ನಾರ ಇಪ್ಪತ್ ನಾರನೇ ತಾರೀಕು ಹೋರಾಟ ಮಾಡ್ತಾ ಇದ್ದೇವೆ ರಸ್ತಾ ರೂಪ ಮಾಡ್ತಾ ಇದ್ದೇವೆ ಇದಾದ ನಂತರ ಏನು ಬಗ್ಗೆ ಇದ್ದ ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಒಂದು ಆ ಆಫೀಸ್ ಬೀಗ ಮುದ್ರೆಯನ್ನು ಹಾಕ್ತಾ ಇದ್ದೇವೆ ಬೀಗ ಮುದ್ರೆ ಆದ ನಂತರನು ಕೂಡ ನಾವೇ ಕೂತ್ಕೊಂಡು ನಾವೇನು ಸಂಘ ಸಮನ್ವಯ ಸಮಿತಿಯ ಎಲ್ಲಾ ಪದಾಧಿಕಾರಿಗಳಿದ್ದೀವಿ ರಾಜಕೀಯ ಮುಖಂಡರಿದ್ದೀವಿ ಸಮಾಜದ ಮುಖಂಡಗಳಿದ್ದೀವಿ ಮತ್ತೆ ಪ್ರಗತಿಪರ ವಿಚಾರವಂತರು ಬೇರೆ ಬೇರೆ ಸಂಘಟನೆಯ ಮುಖಂಡಗಳನ್ನೂ ಕೂಡ ಈ ಒಂದು ಹೋರಾಟಕ್ಕ ಸ್ಥಳೀಯ ಾಗಿ ಅಲ್ಲಿ ನಾವು ಕೂಡ ಏನು ಒಂದು ಉಪವಾಸ ಸತ್ಯಾಗ್ರಹವನ್ನು ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ ಮಾಡಿ ಇಲ್ಲವೇ ಮಡಿ ಅನ್ನುವಂತ ರೀತಿಯಲ್ಲಿ ನಮ್ಮ ಹೋರಾಟ ಮುಂದುವರಿತದೆ ಇದಕ್ಕೆಲ್ಲರ ಬೆಂಬಲ ಇದೆ ತಾಲೂಕಿನಲ್ಲಿ ಇರತಕ್ಕಂತ ಎಲ್ಲರೂ ಕೂಡ ಇವತ್ತೇನಾಗಿದೆ ಅಂತಂದ್ರ ಈ ತಾಯಂದ್ರೆ ಮೂರು ತಿಂಗಳು ಬಿಟ್ಟ ಸಲುವಾಗಿ ಅಲ್ಲಿ ಏನ್ ನಡೆದ ಇಡೀ ಜೇವರ್ಗಿ ತಾಲೂಕು ಗಬ್ಬೆದ್ದು ನಾರತಾ ಇದೆ ತಿರ್ಗಾಳಕ್ಕೂ ಕೂಡ ಸಾಧ್ಯ ಇಲ್ಲ ಬಸ್ ಸ್ಟ್ಯಾಂಡ್ ನಿಂದ ಅಲ್ಲಿ ಒಂದು ಮಿನಿವಿಧಾನಸೌಧಿಗೆ ನೋಡಿದ್ರೆ ಗಬ್ಬೆದ್ದು ನಾರತದೆ ಆದ್ರೆ ಒಳಗಡೆ ಯಾವ ಯಾವ ಪರಿಸ್ಥಿತಿ ಇರ್ಬೋದು ಇಲ್ಲಿ ಮೇಲು ರೋಡಿಗೆ ಇಂತ ಒಂದು ಫಲ ಇದು ಅದು ಅಂತಂದ್ರ ಒಳಗಡೆ ಹ್ಯಾಂಗಿರ್ಬಹುದು ಇದು ತಾವೇ ಉಹ ಮಾಡಬಹುದು ಈ ಊಹೆಯದ ಪ್ರಕಾರ ನೋಡಿದ್ರೆ ಇದು ಜೇವರಿ ಪಟ್ಟಣ ಗದ್ದೆದ್ದು ನೋಡ್ತದೆ ಕಾಲರ ಕಾಲರಾಗಲಿ ದೊಡ್ಡ ದೊಡ್ಡ ರೋಗಗಳಾಗಲಿ ಹಡುವಂತ ಒಂದು ಅಹ್ ಏನಂತ ಆ ಇದು ಸಂಭವ ಇದೆ ಇವೆಲ್ಲ ಪರಿಗಣಿಸಿ ನಾವೇನ್ ಮಾಡ್ಬೇಕಂತಂದ್ರೆ ನಮ್ಮ ಶಾಸಕರೇ ಆಗ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಈಗಾಗ್ಲೇ ನಮ್ಮ ಮಹೇಶ್ ಅವರು ಹೇಳಿದಂತೆ ಅಲ್ಲಿ ಅಂತ ಕೂಡ ಯಾವ ದಾಖಲಾತಿಗಳು ಇಲ್ಲ ಆ ದಾಖಲೆಗಳು ಎಲ್ಲಿ ಸಿಗ್ತಾವಂತ ಜಿಲ್ಲಾ ಮಟ್ಟದಲ್ಲಿ ಸಿಗ್ತವೆ ಮಾಹಿತಿ ಹಕ್ಕ ಹಕ್ಕಿನಲ್ಲಿ ನಾವು ಎಲ್ಲಾ ಸಂಬಂಧಪಟ್ಟ ಹಕ್ಕುಗಳನ್ನು ಕಾಗದ ಪತ್ರಗಳನ್ನು ತಗೊಂಡಿವೆ ಆ ಕಾಗದ ಪತ್ರಗಳ ಆಧಾರದ ಮೇಲೆ ಅವರನ್ನು ಕೂಡ ರೆಗ್ಯುಲರೈಸ್ ಮಾಡಬೇಕು ರೆಗ್ಯುಲರೈಸ್ ಮಾಡಿಕರೆ ಅವರಿಗೆ ಲೈಫ್ ಕೊಡಬೇಕು ಅಂತ ಹೇಳಿಕೆ ನಮ್ಮ ಒತ್ತಾಯ ಇದೆ